ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಶ್ರೀ ಶಂಕರಲಿಂಗ ದೇವಸ್ಥಾನದಲ್ಲಿ ಗೌರಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಮಹಿಳೆಯರಿಂದ ಸಕ್ಕರೆ ಆರತಿ. ರಬಕವಿ ಬೆಟ್ಟ, ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ದಾನಮ್ಮ ದೇವಸ್ಥಾನದಿಂದ ಮಹಿಳೆಯರು ಸಕ್ಕರೆ ಆರತಿ ಹಿಡಿದು ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ಚಾಲನೆ ನೀಡಿದ ಶ್ರೀ ಶಂಕರಲಿಂಗ ಟ್ರಸ್ಟ್. ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿಯ ಮತ್ತು ಶ್ರೀ ದಾನಮ್ಮ ದಾನೇಶ್ವರಿ ಮಹಿಳಾ ಮಂಡಳಿ ಅವರು ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಗೌರಿ ಹುಣ್ಣಿಮೆ ನಿಮಿತ್ತವಾಗಿ ಶ್ರೀ ದಾನಮ್ಮ ದೇವಸ್ಥಾನದಿಂದ ಎಲ್ಲ ಮಹಿಳೆಯರು ಕೂಡಿ ಸಕಲ ವಾದ್ಯ ಮೇಳದೊಂದಿಗೆ ಸಕ್ಕರೆ ಆರತಿ ಹಿಡ್ಕೊಂಡು ಮಹಿಳೆಯರು ಲೇಜಿ ನೃತ್ಯ ಮಾಡುತ್ತಾ ಶ್ರೀ ಶಂಕರಲಿಂಗ ದೇವಸ್ಥಾನದವರೆಗೆ ಹೋಗಿ ಮಂಗಳಾರತಿ ಮತ್ತು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ನಂತರ ಬಂದ ಭಕ್ತರಿಗೆ ಅಲ್ಪೋಪಹಾರ ಮಾಡಿದರು. ಮತ್ತು 3 ದಿನಗಳ ಕಾಲ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗುತ್ತದೆ. ಭಾಗವಹಿಸುವವರು ಶ್ರೀ ದಾನೇಶ್ವರಿ ಮಹಿಳಾ ಮಂಡಳಿ ರಬಕೈ ಅವರನ್ನು ಸಂಪರ್ಕಿಸಿ. ಗೌರಿ ಹುಣ್ಣಿಮೆಗೆ ಸಕ್ಕರೆ ಗೊಂಬೆಗಳು, ವಿವಿಧ ರೀತಿಯ ಕುದುರೆ, ದೇವರ ರೂಪ, ಆನೆ, ಒಂಟೆ, ಇನ್ನೂ ಅನೇಕ ರೀತಿಯ ಬಗೆಗಳನ್ನು ಮಾಡಿ ಹಿಂದೂ ಸಂಸ್ಕೃತಿಯಲ್ಲಿ ನಡೆದು ಬಂದ ಒಂದು ವಿಶೇಷ ಹಬ್ಬ ಗೌರಿ ಹುಣ್ಣಿಮೆ ದಿನ. ಹೆಣ್ಣು ಮಕ್ಕಳು ಹೊಸ ಸೀರೆಯನ್ನುಟ್ಟು ಗೆಳತಿಯರೊಂದಿಗೆ ಆರತಿ ತಟ್ಟೆಗಳನ್ನು ಹಿಡಿದು ಹಾಡುತ್ತಾ ಗೌರಮ್ಮನನ್ನು ಪ್ರತಿಷ್ಠಾಪನೆ ಮಾಡಿದ ದೇವಸ್ಥಾನಕ್ಕೆ ತೆರಳಿ ಆರತಿ ಬೆಳಗ್ಗೆ ಮಂಗಳಾರತಿ ಮಾಡಿ ಸಂಭ್ರಮಿಸುತ್ತಾರೆ. ಮತ್ತು ಹೊಸದಾಗಿ ಮದುವೆ ನಿಶ್ಚಯವಾದವರು ಕೂಡ ಸಕ್ಕರೆ ಗೊಂಬೆ, ಹೊಸ ಸೀರೆ ಮತ್ತು ದಂಡಿಗಳನ್ನು ತೆಗೆದುಕೊಂಡು ಹೋಗಿ ವಧುವಿನ ಮನೆಗೆ ಹೊಸ ಸೀರೆನ್ನುಟ್ಟು ವಧುವಿನಿಂದ ಆರತಿ ಬೆಳಗಿಸುವುದು, ಮನೆಯ ಹೆಣ್ಣು ಮೊಮ್ಮಕ್ಕಳಿಗೆ ಆರತಿ ಮತ್ತು ಹೊಸ ಬಟ್ಟೆ ಕೊಡಿಸುವುದು ಸಾಂಪ್ರದಾಯಿಕ ಎಂದು ಶ್ರೀಮತಿ ಭಾಗ್ಯ ಹಿರಲಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಮಹಿಳೆಯರಿಗೂ ಮತ್ತು ಹಿರಿಯರಿಗೂ, ಯುವಕರಿಗೂ, ತಾಯಂದಿರಿಗೂ ಧನ್ಯವಾದಗಳು ತಿಳಿಸಿದ ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿಯ ಶ್ರೀ ಪ್ರಭು ಉಮ್ದಿ ಹೇಳಿದರು. ಉಪಸ್ಥಿತಿಯಲ್ಲಿ ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿಯವರು ಮತ್ತು ಮಹಿಳೆಯರು, ಹಿರಿಯರು, ಯುವಕರು, ತಾಯಂದಿರು ಹಾಜರಿದ್ದರು. ವರದಿ ಸಂಗಪ್ಪ ಪಿಚ್ಚಿತ್ರಿಗೆ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ನಂಬಿದವರ ಬಾಳಿನ ಕಲ್ಪತರು ನೀನೆ, ನಂಬಿದವರ ಬಾಳಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ಮನೆಗೂ ಜಯ ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ವಿನಂತಿ. ಇದು ನಿಮಗಾಗಿ ಹಾಗೂ ನಿಮಗೋಸ್ಕರ ಮಾಡಿದಂತ ತಯಾರಿ. ದಯಮಾಡಿ ಎಲ್ಲರೂ ಸಮಾಧಾನದಿಂದ ಹಾಗೂ ಶಾಂತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಈ ಕಾರ್ಯಕ್ರಮವು ಇವತ್ತಿನ ದಿನವೇ ಅಂತಿಮವಾಗುವ.
ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಪ್ರಸ್ತಾವನೆ ಮಾಡಿದ ಹಾಗೆ ಇನ್ನು 5 ದಿನಗಳ ಕಾಲ.